Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಚಿನ್ನಕ್ಕಿಂತ ಅನ್ನಕ್ಕೆ ಬೆಲೆ ಜಾಸ್ತಿ. ಚಿನ್ನವಿಲ್ಲದೆ ನಾವು ದಿನ ಕಳೆಯಬಹುದು, ಆದರೆ ಅನ್ನವಿಲ್ಲದೆ ದಿನ ಕಳೆಯಲು ಸಾಧ್ಯವಿಲ್ಲ. ಅದಕ್ಕೆ ಅನ್ನಕ್ಕೆ ಬೆಲೆ ಕೊಡಿ, ಅನ್ನ ಬಿಸಾಕಬೇಡಿ. ಗೊತ್ತಾಯ್ತಾ? ಚಿನ್ನ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾವು ಜೀವನ ಮಾಡ್ಬೋದು. ಆದರೆ ಅನ್ನ ಇಲ್ಲದೇ ಇದ್ದರೆ ಜೀವನ ಮಾಡೋಕ್ಕೆ ಸಾಧ್ಯವಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ 20ನೇ ಅಧ್ಯಾಯ, ಮಾಘಪುರಾಣದ 20ನೇ ಅಧ್ಯಾಯದ ಭೀಮನಿಂದ ಏಕಾದಶಿ ವ್ರತಾಚರಣೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಸ್ಸೀದಸಾದನಂ. ಪಾಂಡವರಲ್ಲಿ ದ್ವಿತೀಯನು ಭೀಮ. ಈತನು ಮಹಾಬಲಶಾಲಿ, ಭೋಜನಪ್ರಿಯ. ಹಸುವೆಯನ್ನು ಸ್ವಲ್ಪವೂ ತಡೆದುಕೊಳ್ಳಲಾರದೆ ಬಂಡಿ ಅನ್ನವಿದ್ದರೂ ಸಾಕಾಗುವುದಿಲ್ಲ. ಅಂತಹ ಭೀಮನಿಗೆ ಏಕಾದಶಿ ವ್ರತ ಮಾಡಬೇಕೆಂಬ ಕುತೂಹಲ ಹುಟ್ಟಿತು. ಆದರೆ ಒಂದು ವಿಷಯದಲ್ಲಿ ಚಿಂತಾಕ್ರಾಂತನಾದನು. ಅದನ್ನೇನು, ಏಕಾದಶಿ ದಿನ ಊಟ ಮಾಡಬಾರದಲ್ಲ, ಊಟ ಮಾಡಿದಲ್ಲಿ ಫಲ ದಕ್ಕುವುದಿಲ್ಲ ಎಂದು ಚಿಂತಿಸಿ ತನ್ನ ಪುರೋಹಿತನಲ್ಲಿಗೆ ಹೋಗಿ, ಪೂಜ್ಯರೇ, ಎಲ್ಲ ದಿನಗಳಿಗಿಂತಲೂ ಏಕಾದಶಿ ಪರಮ ಪುಣ್ಯ ದಿನವೆಂದು ಹೇಳುತ್ತಾರಲ್ಲ, ಆದರೆ ವಿಶಿಷ್ಟತೆ ಏನು ಎಂದು ಭೀಮನು ಅವರಿಗೆ ಕೇಳ್ತಾನೆ. ಅದಕ್ಕೆ ಪಾಂಡವರು ಪುರೋಹಿತರಾದ ಧೌಮ್ಯರು, ಹೌದು ಭೀಮಸೇನ, ಹೌದು ಭೀಮಸೇನ, ಆ ದಿನ ಎಲ್ಲ ದಿನಗಳಿಗಿಂತಲೂ ಪ್ರಶಸ್ತವಾದುದು, ಶ್ರೀ ಮಹಾವಿಷ್ಣುವಿಗೆ ಪ್ರಿಯಕರವಾದುದು. ಆದ್ದರಿಂದಲೇ ಎಲ್ಲ ಮತಸ್ಥರು ಏಕಾದಶಿ ವ್ರತವನ್ನು ಮಾಡಬಹುದೆಂದು ಹೇಳಿದರು. ಸರಿ, ನಾನು ಹಾಗೆಯೇ ಮಾಡುವವನು. ಆದರೆ ವಿಪ್ರೋತ್ತಮನೇ, ನಾನು ಭೋಜನ ಪ್ರಿಯನೆಂಬ ಸಂಗತಿ ಜಗತ್ತಿಗೆ ತಿಳಿದಿದೆಯಲ್ಲ. ಒಂದು ಗಳಿಗೆ ತಡವಾದರೂ ನಾನು ಹಸಿವೆಯನ್ನು ತಡೆದುಕೊಳ್ಳಲಾರದೆ. ಆದ್ದರಿಂದ ಏಕಾದಶಿ ದಿನ ಉಪವಾಸ ಇರುವುದು ಹೇಗೆಂದು ಯೋಚಿಸುತ್ತಿದ್ದೇನೆ. ಉಪವಾಸ ಇದ್ದ ದಿನವೇ ಹಸಿವು ಹೆಚ್ಚಾಗಿರುತ್ತದೆ. ದಾಹ ಹಸಿವೆಯೂ ನನಗೆ ಜಾಸ್ತಿ ಆಗತ್ತೆ. ಏಕಾದಶಿ ವ್ರತ ಫಲ ದಕ್ಕುವಂತೆಯೂ ನನಗೆ ಸಲಹೆಯನ್ನು ನೀಡಿ ಎಂದು ಭೀಮನನ್ನು ಕೇಳಿದನು. ಅದು ಆಗಬೇಕು, ನನಗೆ ಹಸಿವೆಯನ್ನು ತಡ್ಕೋಬೇಕು, ಆದರೆ ಏಕಾದಶಿ ವ್ರತನೂ ಮಾಡಬೇಕು. ಆ ಥರ ಒಂದು ಏನಾರು ಒಂದು ಸಲಹೆ ಕೊಡಿ. ಭೀಮನ ಮಾತಿಗೆ ಧೌಮ್ಯರು ಕಿರುನಕ್ಕು, ಆಹಾ ಭೀಮಸೇನ, ಏಕಾದಶಿ ವ್ರತಕ್ಕೆ ದಿನ ಅಗತ್ಯ, ದೀಕ್ಷೆ ಅಗತ್ಯ. ದೀಕ್ಷೆಯಿಂದ ಯಾವ ಕಾರ್ಯ ಮಾಡಿದರೂ ಕಷ್ಟಗಳು ಕಂಡುಬರುವುದಿಲ್ಲ. ಆದ್ದರಿಂದ ನೀನು ದೀಕ್ಷೆ ಕೊಟ್ಟೊಟ್ಟಲ್ಲಿ ಹಸಿವೆಯಾಗುವುದಿಲ್ಲ. ಬರಲಿರುವ ಏಕಾದಶಿ ಅಂದರೆ ಮಾಘ ಶುದ್ಧ ಏಕಾದಶಿ ಮಹಾಶ್ರೇಷ್ಠವಾದದ್ದು. ಅದಕ್ಕೂ ಮಿಗಿಲಾದ ಪರ್ವದಿನ ಮತ್ತೊಂದಿಲ್ಲ. ಕೆಲವೊಂದು ಸಮಯದಲ್ಲಿ ಮಾಘ ಏಕಾದಶಿ ದಿನ ಪುಷ್ಯ ನಕ್ಷತ್ರದಿಂದ ಕೂಡಿರುತ್ತೆ.
ಅಂತಹ ಏಕಾದಶಿ ಸಮಾನವಾದದ್ದು ಮತ್ಯಾವುದೂ ಇಲ್ಲ. ಸಂವತ್ಸರದಲ್ಲಿ ಬರುವ 24 ಏಕಾದಶಿಗಳಿಗೆ ಮಾಘಶುದ್ಧ ಏಕಾದಶಿ ಮಹಾಪರ್ವ ದಿನವಾದ್ದರಿಂದ ಆ ದಿನದಿಂದ ಏಕಾದಶಿ ವ್ರತವನ್ನು ಆಚರಿಸಿದರೆ ಶ್ರೇಷ್ಠ ಫಲ ಉಂಟಾಗುತ್ತದೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಭೀಮಸೇನ, ನೀನು ಖಂಡಿತವಾಗಿಯೂ ಮಾಘಶುದ್ಧ ಏಕಾದಶಿ ವ್ರತವನ್ನು ಆಚರಿಸು. ಹಸಿವೆಯ ಕುರಿತು ಚಿಂತೆ ಮಾಡಬೇಡ. ದೀಕ್ಷೆಯಿಂದ ಇದ್ದಲ್ಲಿ ಹಸಿವು ಕಿಂಚಿತ್ ಮಾತ್ರವೂ ಆಗುವುದಿಲ್ಲ. ನಿಯಮ ತಪ್ಪಬಾರದು ಎಂದು ವಿವರಣೆ ಕೊಡ್ತಾರೆ. ದೌಮ್ಯರಿಂದ ತನ್ನ ಸಂಶಯ ನಿವಾರಣೆಯಾದ್ದರಿಂದ ಭೀಮನು ಮಾಘಶುದ್ಧ ಏಕಾದಶಿ ದಿನ ಅತಿ ನಿಷ್ಠೆಯಿಂದ ವ್ರತವನ್ನು ಮಾಡಿ ಉಪವಾಸವಿದ್ದವನು. ಅದಕ್ಕೆ ಮಾಘಶುದ್ಧ ಏಕಾದಶಿಯನ್ನು ಭೀಮ ಏಕಾದಶಿ ಎಂದು ಕರೆಯುತ್ತಾರೆ. ಭೀಮ ಏಕಾದಶಿ ಅಂತ ಏನಕ್ಕೆ ಕರೀತಾರೆ ಅನ್ನೋದು ಗೊತ್ತಾಯ್ತಾ? ದೌಮ್ಯರಿಂದ ತನ್ನ ಸಂಶಯ ನಿವಾರಣೆಯಾದ್ದರಿಂದ ಭೀಮನು ಮಾಘಶುದ್ಧ ಏಕಾದಶಿ ದಿನ ಅತಿ ನಿಷ್ಠೆಯಿಂದ ವ್ರತವನ್ನು ಮಾಡಿ ಉಪವಾಸವಿದ್ದವನು. ಅದಕ್ಕೆ ಮಾಘಶುದ್ಧ ಭೀಮ ಏಕಾದಶಿ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ದಿಲೀಪ ಮಹಾರಾಜ ಪರಮೇಶ್ವರನಿಗೆ ಅತ್ಯಂತ ಪ್ರಿಯವಾದ ಶಿವರಾತ್ರಿ ಕೂಡ ಮಾಘಮಾಸದಲ್ಲಿಯೇ ಬರುತ್ತದೆ. ಮಹಾಶಿವರಾತ್ರಿ ಮಹಿಮೆಯನ್ನು ಕುರಿತು ಕೂಡ ವಿವರಿಸುತ್ತೇನೆ, ಶ್ರದ್ಧೆಯಿಂದ ಕೇಳುವಂತನಾಗೆಂದು ವಸಿಷ್ಠರು ದಿಲೀಪ ಮಹಾರಾಜನಿಗೆ ಹೇಳುತ್ತಾರೆ. ಇಲ್ಲಿಗೆ ಮಾಘಶುದ್ಧ ಪುರಾಣದ 20ನೇ ಅಧ್ಯಾಯ ಮುಗೀತು. ನಾಳೆ 21ನೇ ಅಧ್ಯಾಯ ತಿಳ್ಕೊಳ್ಳೋಣ. ಈಗ ನಾವು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 18/2/2025 ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘಮಾಸ, ಕೃಷ್ಣಪಕ್ಷ, ಶಿಶಿರ ಋತು, ತಿಥಿ ಷಷ್ಠಿ, ರಾತ್ರಿ 4:19, ನಕ್ಷತ್ರ ಸ್ವಾತಿ, ದಿನಪೂರ್ತಿ ಇರುತ್ತೆ. ನಂತರ ಉಪ್ರಿ ಇವತ್ತು ದಿನ ಮಳೆ ಧನಿಷ್ಠ 4ನೇ ಪಾದ. ರಾಹುಕಾಲ 3:33ರಿಂದ 5 ಗಂಟೆ 1 ನಿಮಿಷ ತನಕ ಇದೆ. ಗುಳಿಕ ಕಾಲ 12:37ರಿಂದ 2 ಗಂಟೆ 5 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 9:41ರಿಂದ 11 ಗಂಟೆ 9 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದು ಮಾಘ ಮಾಸ ಆಗಿರೋದ್ರಿಂದ ಮಾಘ ಮಾಸದಲ್ಲಿ ಮಾಘ ಪುರಾಣ ಕೇಳಿ ಮಾಘ ಸ್ನಾನ ಯಾರು ಮಾಡ್ತೀರೋ ಅವ್ರಿಗೆ ಎಲ್ಲರೂ ದೇವರು ಎಲ್ಲ ಏನೇ ಕೇಳಿಕೊಂಡ್ರು ಕರುಣಿಸ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.